ಸಿಡಿಲು, ಅಕ್ಷರಶಃ ಸಿಡಿಲು. ರಾಜ್ ಬಿ ಶೆಟ್ಟಿ ಆಫರ್ ಬೆನ್ನಲ್ಲೇ ಮತ್ತೊಂದು ಬಿಗ್ ಆಫರ್ ಬಂತು ರಕ್ಷಿತಾ ಶೆಟ್ಟಿಗೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ಫ್ಯಾನ್ಸ್ ಅಬ್ಬರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಇದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ರಕ್ಷಿತಾ ಇದ್ರೆ ನಾವು ಬಿಗ್ ಬಾಸ್ ನೋಡುತ್ತೇವೆ ಎಂದು ಅಭಿಮಾನಿಗಳು ಮಾತಾಡ್ತಾ ಇದ್ದಾರೆ. ಗಿಲ್ಲಿ ನಟ ವಿನ್ನರ್ ಆದ್ರೆ ರಕ್ಷಿತಾ ಶೆಟ್ಟಿ ಖಂಡಿತವಾಗಿಯೂ ರನ್ನರ್ ಅಪ್ ಆಗಬೇಕು. ಇತ್ತೀಚೆಗೆ ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿಗೆ ನಾನು ನೂರು ಸಿನಿಮಾ ಮಾಡಿದ್ದೇನೆ, ನಿನ್ನಿಂದ ಹತ್ತು ಸಿನಿಮಾ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದರು. ಅದರ ಬೆನ್ನಲ್ಲೇ ರಾಜ್ ಬಿ ಶೆಟ್ಟಿ ರಕ್ಷಿತಾ ಶೆಟ್ಟಿಗೆ ಸಿನಿಮಾದಲ್ಲಿ ಒಂದು ಆಫರ್ ಕೊಟ್ಟಿದ್ರು. ಆ ಆಫರ್ ಬೆನ್ನಲ್ಲೇ ಮತ್ತೊಂದು ಬಿಗ್ ಆಫರ್ ಕೂಡ ಬಂದಿದೆ. ಹೌದು, ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಮುಂದಿನ ಸಿನಿಮಾದಲ್ಲಿ ರಕ್ಷಿತಾ ಶೆಟ್ಟಿಗೆ ಒಂದು ಅವಕಾಶ ಕೊಡುತ್ತೇನೆ ಎಂದು ಹೇಳಿದ್ದಾರೆ. ಅದರಲ್ಲಿ ರಕ್ಷಿತಾ ಶೆಟ್ಟಿಗೆ ದೊಡ್ಡ ರೋಲ್ ಆಗಿ, ಅಂದ್ರೆ ತಂಗಿಯಾಗಿ ನಟನೆ ಮಾಡಲು ಅವಕಾಶ ಕೊಡುತ್ತೇನೆ ಎಂದು ಶಿವಣ್ಣ ಹೇಳಿದ್ದಾರೆ. ರಕ್ಷಿತಾ ಶೆಟ್ಟಿ ಯಾರಿಗೂ ನೋವು ಮಾಡದ ಹೆಣ್ಣು. ಅವಳ ಮುಗ್ಧತೆಯನ್ನು ನೋಡಿ ಪ್ರೇಕ್ಷಕರ ಮನ ಕರಗಿದೆ. ಅಶ್ವಿನಿ ಗೌಡ ಅವರ ದುರಹಂಕಾರದ ಮಾತಿನಿಂದ ರಕ್ಷಿತಾ ಶೆಟ್ಟಿಗೆ ಸಿನಿಮಾದಲ್ಲಿ ಆಫರ್ ಕೂಡ ಬರುತ್ತಾ ಇದೆ. ಅಶ್ವಿನಿ ಗೌಡ ಸಿನಿಮಾದಲ್ಲಿ ನಟನೆ ಮಾಡಿರಬಹುದು, ಆದರೆ ಅವರ ಯೋಗ್ಯತೆಗೆ ಒಳ್ಳೆಯ ರೋಲ್ ಸಿಕ್ಕಿಲ್ಲ. ಕೇವಲ ಸೈಡ್ ಆಕ್ಟಿಂಗ್ ಅಷ್ಟೇ. ಯಾರು ಬಿಟ್ಟರೂ ನಮ್ಮ ಕರುನಾಡಿನ ಜನತೆ ಕೈ ಬಿಡಲ್ಲ. ಅಶ್ವಿನಿ ಗೌಡ ಅವರಿಗೆ ಖಂಡಿತವಾಗಿಯೂ ಗೊತ್ತಿದೆ ರಕ್ಷಿತಾ ಶೆಟ್ಟಿ ವಿನ್ನರ್ ಅಥವಾ ರನ್ನರ್ ಅಪ್ ಆಗುತ್ತಾರೆ ಎಂದು. ಇತ್ತೀಚೆಗೆ ಗಿಲ್ಲಿ ನಟ ಕೂಡ ಒಂದು ಮಾತನ್ನು ಹೇಳುತ್ತಾರೆ, ಅಶ್ವಿನಿ ಗೌಡಗೆ ಎಷ್ಟು ಬುದ್ಧಿ ಹೇಳಿದ್ರೂ ಬುದ್ಧಿ ಬರಲ್ಲ, ಅವರಿಗೆ ತುಂಬಾ ಅಹಂಕಾರ ಇದೆ ಎಂದು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನಿಸ್ತದೆ ಕಮೆಂಟ್ ಮಾಡಿ.